ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯದ ಒಂದು ಅನುಭವ ಆಗಿತ್ತು ಅಥವಾ ರಾಜಾತಿಥ್ಯ ಸಿಗ್ತಾ ಇತ್ತು. ಈ ಕಾರಣಕ್ಕಾಗಿಯೇ ದರ್ಶನ್ ಅವರನ್ನ ಸದ್ಯ ಬಳ್ಳಾರಿಯ ಸೆಂಟ್ರಲ್ ಜೈಲಿಗೆ ಎತ್ತಂಗಡಿ ಮಾಡಲಾಗಿದೆ. ನಸುಕಿನ ಜಾವ ಆಂಧ್ರ ರೂಟ್ನ ಹಿಡಿದು ಹೆಜ್ಜೆ ಹಾಕಿದ್ದಂತ ಪೊಲೀಸರು ಪಕ್ಕಾ ಪ್ಲಾನ್ ಮಾಡಿಕೊಂಡು ಬಳ್ಳಾರಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಆದ್ರೆ ಬಳ್ಳಾರಿ ಜೈಲು ಪ್ರವೇಶ ಮಾಡ್ತಾ ಇದ್ದ ಹಾಗೆ ದರ್ಶನ್ರ ಗೆಟಪ್ಪೇ ಫುಲ್ ಸ್ಟೈಲಿಶ್ ಆಗ್ಬಿಟ್ಟಿತ್ತು. ಈ ಬಗ್ಗೆ ಟಿವಿ ನೈನ್ ಸುದ್ದಿ ಕೂಡ ಬಿತ್ತರಿಸಿತ್ತು. ಸ್ಟೈಲ್ ಗೆಟಪ್ಗೆ ಬ್ರೇಕ್ ಬಿತ್ತು ಆ ನಂತರದಲ್ಲಿ. ಹಾಗಾದ್ರೆ ಬೆಂಗಳೂರು ಟು ಬಳ್ಳಾರಿ ಏನೇನೆಲ್ಲ ಆಯ್ತು ಅಂತೀರಾ, ಬನ್ನಿ ರಿಪೋರ್ಟಲ್ಲಿ ನೋಡ್ಕೊಂಬರೋಣ. ಒಂದು ಸುಳಿವು ಸಿಗ್ಲಿಲ್ಲ. ದಾಸನ ಬಳ್ಳಾರಿ ಯಾತ್ರೆ ಎಷ್ಟು ಗಂಟೆಗೆ ಶುರು ಅನ್ನೋ ಗುಟ್ಟು ರಟ್ಟಾಗ್ಲಿಲ್ಲ. ಅದು ಸುಖ ನಿದ್ರೆಯ ಸಮಯ. ಇನ್ನೇನು ಒಂದೆರಡು ಗಂಟೆ ಕಳೆದಿದ್ರೆ ಕಣ್ಣೊರೆಸಿ ಎದ್ದೇಳ್ಬೇಕು ಅನ್ನೋಷ್ಟ್ರಲ್ಲೇ ಅಗ್ರಹಾರದಲ್ಲಿ ನೆಮ್ಮದಿಯಾಗಿ ಮಲಗಿದ್ದ ಕಾಟೇರನನ್ನ ಜೈಲಾಧಿಕಾರಿಗಳು ಬಡಿದೆಬ್ಬಿಸಿದ್ರು. ಏನು ಎತ್ತ ಅಂತ ಕರಿಯ ಕಣ್ಣೊರೆಸಿಕೊಳ್ಳೋದ್ರಷ್ಟ್ರಲ್ಲೇ ಜೈಲಿನ ಹೊರಗೆ ವಾಹನಗಳು ಸಾಲಾಗಿ ಬಂದು ನಿಂತಿದ್ವು. ಮುಂದೆ ಎರಡು ಎಸ್ಕಾರ್ಟ್, ನಡುವೆ ಟಿಟಿ, ಹಿಂದೊಂದು ಎಸ್ಕಾರ್ಟ್. ಪರಪ್ಪನ ಅಗ್ರಹಾರ ಟು ಬಳ್ಳಾರಿ ಹೆಜ್ಜೆ ಹೆಜ್ಜೆಗೂ ಪೊಲೀಸರಿಂದ ಭದ್ರತೆ. ಆಂಧ್ರಪ್ರದೇಶ ಮೂಲಕ ಗಣಿನಾಡ ಜೈಲಿಗೆ ಗಜನನ್ನ ಕರೆದೊಯ್ದ ಖಾಕಿ. ಪಕ್ಕಾ ಪ್ಲಾನ್. ಪರಪ್ಪನ ಅಗ್ರಹಾರದಿಂದ ಕಾಟೇರನನ್ನ ಬಳ್ಳಾರಿ ಕಾರಾಗೃಹಕ್ಕೆ ಕರೆದೊಯ್ದಿದ್ದು ಪಕ್ಕಾ ಪ್ಲಾನ್ಗಳಿಂದಲೇ ನೋಡಿ. ಮೊದಲು ತುಮಕೂರು, ಶಿರಾ, ಹಿರಿಯೂರು, ಚಳ್ಳಕೆರೆ, ಮೊಳಕಾಲ್ಮೂರು, ರಾಯದುರ್ಗ ಮೂಲಕ ಬಳ್ಳಾರಿಗೆ ಹೋಗ್ತಾರೆ ಅನ್ನೋ ಸುದ್ದಿ ಇತ್ತು. ಚಿತ್ರದುರ್ಗ ಮಾರ್ಗದಲ್ಲೂ ಬಳ್ಳಾರಿಗೆ ಹೋಗೋ ಬಗ್ಗೆ ಮಾಹಿತಿ ಇತ್ತು. ಆದ್ರೆ ಪೊಲೀಸರು ಈ ಎಲ್ಲ ಅಂತೆ ಕಂತೆಗಳಿಗೆ ಬ್ರೇಕ್ ಹಾಕಿ ತಮ್ಮದೇ ಹಾದಿ ಹಿಡಿದಿದ್ದಾರೆ. ಆಂಧ್ರ ಮೂಲಕ ಗಣಿನಾಡಿಗೆ ತೆರಳಿದ್ದಾರೆ. ಪರಪ್ಪನ ಅಗ್ರಹಾರದಿಂದ ಹೊರಟ ಪೊಲೀಸರ ನೀಲಿ ಬಣ್ಣದ ಈ Bolero Silk Board, Mekhri Circle, Hebbal, Yelahanka, Devanahalli ಮೂಲಕ ಚಿಕ್ಕಬಳ್ಳಾಪುರ, ಅಲ್ಲಿಂದ ಬಾಗೇಪಲ್ಲಿಗೆ ತೆರಳಿತು. ಬಳಿಕ ಆಂಧ್ರದ ಪಾಲಸಮುದ್ರ, ಪೆನುಗೊಂಡ, ಚೆನ್ನೆಕೊತ್ತಪಲ್ಲಿ, ಅನಂತಪುರ, ಉರವಕೊಂಡಕ್ಕೆ ತೆರಳಿತ್ತು. ದರ್ಶನ್ ಆಂಧ್ರ ಮಾರ್ಗದ ಬೆನ್ನು ಬಿದ್ದ ಟಿವಿ ನೈನ್. ಬೊಲೆರೋದಿಂದ ಟಿಟಿ ವಾಹನಕ್ಕೆ ದಾಸ ಶಿಫ್ಟ್. ಬಳ್ಳಾರಿಯತ್ತ ತೆರಳಿದ ಪೊಲೀಸರು ಮಾರ್ಗ ಮಧ್ಯೆ ಮಾಸ್ಟರ್ ಪ್ಲಾನ್ಗಳನ್ನೇ ಮಾಡಿದ್ದಾರೆ. ಟಿವಿ ನೈನ್ಗೆ ದಾಸನ ಕ್ಷಣ ಕ್ಷಣದ ವಿಡಿಯೋಗಳು ಯಾವಾಗ ಸಿಕ್ಕುದ್ವೋ ಎಚ್ಚೆತ್ಕೊಂಡ ಪೊಲೀಸರು ಆಂಧ್ರಾಗೆ ಎಂಟ್ರಿ ಕೊಡ್ತಾ ಇದ್ದ ಹಾಗೆ ದರ್ಶನ್ ಅನ್ನ ಟಿಟಿಗೆ ಶಿಫ್ಟ್ ಮಾಡಿದ್ರು. ನೀಲಿ ಬಣ್ಣದ ಟಿಟಿಗೆ ಪರದೆ ಅಳವಡಿಸಿ ಜರ್ನಿ ಮುಂದುವರಿಸಿದ್ರು.
ದರ್ಶನ್ರನ್ನ ಆಂಧ್ರದ ಮಾರ್ಗದಿಂದ ಕರೆದೊಯ್ದಿರೋದಕ್ಕೆ ಕಾರಣವೂ ಇದೆ. ದರ್ಶನ್ ಜೈಲು ಸೇರಿದ್ರು ಅಭಿಮಾನಿಗಳ ಅಭಿಮಾನಕ್ಕೇನೂ ಕಮ್ಮಿ ಇಲ್ಲ. ಒಂದ್ ವೇಳೆ ತುಮಕೂರು, ಹಿರಿಯೂರು, ಚಳ್ಳಕೆರೆ ಅಥವಾ ಚಿತ್ರದುರ್ಗ ಮಾರ್ಗವಾಗಿ ಕರೆತಂದಿದ್ರೆ ಅಭಿಮಾನಿಗಳನ್ನ ನಿಯಂತ್ರಿಸೋದೇ ಕಷ್ಟವಾಗ್ತಾ ಇತ್ತು. ಹೀಗಾಗಿ ಭದ್ರತಾ ದೃಷ್ಟಿಯಿಂದ ಹಿರಿಯ ಅಧಿಕಾರಿಗಳ ಸೂಚನೆ ಮೇರೆಗೆ ಪೊಲೀಸರು ಆಂಧ್ರ ಮೂಲಕ ತೆರಳಿದ್ದಾರೆ. ಬಳ್ಳಾರಿ ಜೈಲಿಗೆ ದರ್ಶನ್ ಎಂಟ್ರಿ ಕೊಟ್ಟ ಬೆನ್ನಲ್ಲೇ ಸಿಬ್ಬಂದಿ ಡೈರಿಯಲ್ಲಿ ಆರೋಪಿ ಹೆಸರನ್ನ ನಮೂದಿಸಿದ್ದಾರೆ. ತಂದೆ ತಾಯಿ ಹೆಸರು, ವಿಳಾಸ, ಯಾವ ಪ್ರಕರಣ, ಎಲ್ಲಿಂದ ಬಂದಿರೋದು ಅನ್ನೋದನ್ನು ಬರೆದು ಬಳಿಕ ದರ್ಶನ್ಗೆ ಮೆಡಿಕಲ್ ಚೆಕಪ್ ಮಾಡಿಸಿದ್ದಾರೆ. ವೈದ್ಯಕೀಯ ತಪಾಸಣೆ ನಂತರ ಸೆಂಟ್ರಲ್ ಜೈಲಿನ ಸೆಲ್ಗೆ ದರ್ಶನ್ ರನ್ನ ಕಳಿಸಿದ್ದಾರೆ. ಬೆಳ್ಳಿ ಕಡಗ, ಕತ್ತಿನಲ್ಲಿ ಸರ, ಟಿ ಶರ್ಟ್ನಲ್ಲಿ ಕೂಲಿಂಗ್ ಗ್ಲಾಸ್. ಬೆಂಗಾವಲು ಸಿಬ್ಬಂದಿ ಎಡವಟ್ಟು, ಕೆರಳಿದ D I G notice. T V nine impact, ದರ್ಶನ್ನಿಂದ ಕಡಗ ಸರ ತೆಗೆಸಿದ ಸಿಬ್ಬಂದಿ. ಕರಿಯ ಬಳ್ಳಾರಿ ಕಾರಾಗೃಹಕ್ಕೆ ಎಂಟ್ರಿ ಕೊಟ್ಟಿದ್ದು ಸ್ಟೈಲಿಶ್ ಲುಕ್ ನಲ್ಲಿ. ಬ್ರಾಂಡೆಡ್ ಟಿ ಶರ್ಟ್ ಧರಿಸಿ ಪೊಲೀಸ್ ವಾಹನದಿಂದ ಇಳಿದ ದರ್ಶನ್ ಕೊರಳ ಕಾಲರ್ನಲ್ಲಿ ಕೂಲಿಂಗ್ ಗ್ಲಾಸ್ ಹಾಕೊಂಡಿದ್ರು. ಈ ಬಗ್ಗೆ ಟಿವಿ ನೈನ್ ಸುದ್ದಿ ಬಿತ್ತರಿಸಿತ್ತು. ಸುದ್ದಿ ಪ್ರಸಾರದ ಬೆನ್ನಲ್ಲೇ ಬೆಂಗಾವಲು ಸಿಬ್ಬಂದಿಗೆ ಬಂದಿಖಾನೆ ಉತ್ತರ ವಲಯದ ಡಿಐಜಿ ಟಿಪಿ ಶೇಷ ಅವರು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಕೂಲಿಂಗ್ ಗ್ಲಾಸ್, ಕೈಯಲ್ಲಿದ್ದ ಬೆಳ್ಳಿ ಕಡಗ ಯಾಕೆ ತೆಗೆಸಿಲ್ಲ, ಎಲ್ಲವನ್ನು ತೆಗೆಸಿ ಜೈಲಿನ ಒಳಗ್ ಬಿಡಿ ಅಂತ ಸ್ಪಾಟ್ ನಲ್ಲೇ ವಾರ್ನ್ ಮಾಡಿದ್ದಾರೆ. ಇದರಿಂದ ಮುಲಾಜಿಲ್ದೆ ಎಲ್ಲವನ್ನು ತೆಗೆಸಲಾಗಿದೆ. ಬಳ್ಳಾರಿ ಜೈಲಿನ ಸ್ಥಿತಿ ಕಂಡು ದರ್ಶನ್ ಒಂದು ಕ್ಷಣ ಶಾಕ್ ಆಗಿದ್ದಾರಂತೆ. ಹೈ ಸೆಕ್ಯೂರಿಟಿ ಸೆಲ್ ಕಂಡು ಬೆಚ್ಚಿ ಬಿದ್ದ ಕೊಲೆ ಆರೋಪಿ ಮೊದಲ ಗೇಟ್ ಬಳಿ ಎಂಟ್ರಿ ಆಗೋ ವೇಳೆ ತಲೆ ಚಚ್ಕೊಂಡ್ರಂತೆ. ಬೇಡಿ ಹಾಕದೆ ದರ್ಶನ್ ರನ್ನ ಕರೆತಂದ ಜೈಲಾಧಿಕಾರಿಗಳು. ಪರಪ್ಪನ ಅಗ್ರಹಾರ ಜೈಲಿನಿಂದ ದರ್ಶನ್ ಕೈಗೆ ಕೋಳ ತೊಡಿಸಿಕೊಂಡು ಬರಲಾಗಿದೆ ಅನ್ನೋ ಸುದ್ದಿ ಎಲ್ಲೆಡೆ ಹರಿದಾಡಿತ್ತು. ಬಟ್ಟೆ ಮುಚ್ಕೊಂಡಿದ್ದಂತ ಕೈಯಲ್ಲಿ ಬೇಡಿ ಇದೆ ಅಂತ ಗುಲ್ಲೆದ್ದಿತ್ತು. ಆದ್ರೆ ದರ್ಶನ್ಗೆ ಕೋಳ ಹಾಕೊಂಡು ಕರೆದೊಯ್ದೇ ಇಲ್ಲ. ಈ ಬಗ್ಗೆ ಖಚಿತ ಮಾಹಿತಿಯನ್ನ ಪಡೆದುಕೊಂಡಂತ ಟಿವಿ ನೈನ್ ದರ್ಶನ್ ಸ್ಥಳಾಂತರದ ಬಗ್ಗೆ ಪಕ್ಕಾ ವರದಿ ಮಾಡಿದೆ. ನಟ ದರ್ಶನ್ ವಿಚಾರಣಾಧೀನ ಕೈದಿ ನಂಬರ್ ಬದಲಾವಣೆ. ಆರು ಒಂದು ಸೊನ್ನೆ ಆರರ ಬದಲು ಐದು ಒಂದು ಒಂದು ನಂಬರ್ ನೀಡಿದ ಅಧಿಕಾರಿಗಳು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾಗ ದರ್ಶನ್ಗೆ ವಿಚಾರಣಾಧೀನ ಕೈದಿ ನಂಬರ್ ಆಗಿ ಆರು ಒಂದು ಸೊನ್ನೆ ಆರು ನೀಡಲಾಗಿತ್ತು. ಇದೇ ನಂಬರ್ ಅನ್ನ ಅಭಿಮಾನಿಗಳಂತೂ ಸಖತ್ ಟ್ರೆಂಡ್ ಮಾಡಿ ಟ್ಯಾಟೂ, ವಾಹನಗಳ ಮೇಲೆ ಸ್ಟಿಕ್ಕರ್ ಹಾಕ್ಸಿದ್ರು. ಆದ್ರೀಗ ಪೊಲೀಸರು ದಾಸನ ಅಭಿಮಾನಿಗಳಿಗೂ ಶಾಕ್ ಕೊಟ್ಟಿದ್ದಾರೆ. ಬಳ್ಳಾರಿ ಜೈಲಿನಲ್ಲಿ ದರ್ಶನ್ಗೆ ವಿಚಾರಣಾಧೀನ ಕೈದಿ ನಂಬರ್ ಆಗಿ ಐದು ಒಂದು ಒಂದು ಮೂರಂಕಿ ಸಂಖ್ಯೆಯನ್ನ ನೀಡಿದ್ದಾರೆ.
Darshan ಬಳ್ಳಾರಿಗೆ ಬರ್ತಿದ್ದಾರೆ ಅನ್ನೋ ಸುದ್ದಿ ಗೊತ್ತಾಗಿದೆ ತಡ, ಅಭಿಮಾನಿಗಳು ದರ್ಶನ್ ಸಾಗುವಂತಹ ಮಾರ್ಗದಿಂದ ಹಿಡಿದು ಜೈಲಿನ ತನಕವೂ ಹಿಂಬಾಲಿಸಿಕೊಂಡು ಬಂದಿದ್ದಾರೆ. ಪರಿಸ್ಥಿತಿ ನಿಯಂತ್ರಿಸೋದಕ್ಕೆ ಪೊಲೀಸರು ಲಾಠಿ ಬೀಸಿದ್ರು.
ಸರ್, ಇಲ್ಲಿ ಬಳ್ಳಾರಿಯಲ್ಲಿ ನಿನ್ನೆಯಿಂದನೂ ಒಂದು ಹಬ್ಬದ ವಾತಾವರಣ ಇದೆ. ಡಿ ಬಾಸ್ ಅಭಿಮಾನಿ ಬಳಗ ಎಲ್ಲವೂ ಇಲ್ಲಿ ಸುತ್ತಮುತ್ತಲ ಹಳ್ಳಿಯಿಂದ ಎಲ್ಲ ಕಡೆಯಿಂದ ಬಂದು ಇಲ್ಲಿ ಜಮಾಯಿಸಿದ್ದಾರೆ. ನಿನ್ನೆಯಿಂದ ಕಾಯ್ತಾ ಇದ್ವಿ, ಬೆಳಿಗ್ಗೆಯಿಂದ ಕಾಯ್ತಾ ಇದ್ವಿ, ಈಗಲೂ ಕಾಯ್ತಾ ಇದ್ವಿ. ಬ ಅವ್ರು ನೋಡೋವಂಥ ಭಾಳ ಖುಷಿಯಿಂದ ಕಾಯ್ತಾ ಇದ್ವಿ. ಅವ್ರನ್ನ ಯಾವ ಸ್ಥಿತಿಯಲ್ಲಿ ನೋಡ್ತಿದ್ವಿ ಅಂತ ಒಂದು ಬೇಜಾರಿತ್ತು. ಆದ್ರೂ ಅವರ ಒಂದು ಮುಖ ಕಾಣುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ. ಆದರೂ ಅದನ್ನು ತೋರಿಸದೆ ಒಂದು ನಿರಾಸೆ ಆಗಿದೆ, ಅದು ತುಂಬ ಬೇಜಾರಾಗಿದೆ. ಆದ್ರೂ ಕರ್ನಾಟಕದಲ್ಲಿ ಯಾವ ಮೂಲೆಯಲ್ಲಿ ಹೋದ್ರೂ ಇದೇ ರೀತಿಯಾದ ಅಭಿಮಾನಿಗಳ ಬಳಗಗಳನ್ನು ನಮ್ಮ ರಾಜ್ಯದಲ್ಲಿ ಯಾರಾದ್ರೂ ಹೊಂದಿದ್ದಾರೆ ಅಂದರೆ ಅದು ಡಿ ಬಾಸ್ ಅಂತ ಮಾತ್ರ ಹೇಳಕ್ಕೆ ಹೆಮ್ಮೆ ಪಡ್ತೀನಿ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಹಕ್ಕಿಯಾಗಿರುವ ದರ್ಶನ್ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಆಗಿದ್ದಾರೆ. ಇಡೀ ಗ್ಯಾಂಗ್ ಛಿದ್ರ ಛಿದ್ರವಾಗಿದ್ದು ದಾಸನ ಒಂಟಿ ಸೆರೆವಾಸ ಇನ್ನು ಮುಂದೆ ಶುರುವಾಗಲಿದೆ. Bureau report, T V nine.